ಸೇನೆ ಮಾಡುವ ವಿಷ್ಣುಗ
ನಮಸ್ಕಾರ.
ಆಹಾ.
ಅವ್ರು ಕೊಡುದು ಕೊಟ್ಟಾರ 45 ನಿಮಿಷ.
ಹೌದು, ಒಟ್ಟ ಟೈಮ್ ಭಾಳ ಕೊಟ್ಟಿಲ್ಲ ಅವ್ರ. ಆಯ್ತಪ್ಪ. ನನ್ನ ಜೋಡಿ
ಹಲ್ ಹಲ್.
ಬಂದದಿ ಹಾಡುವುದಕ್ಕ,
ನನ್ನ ಜೋಡಿ ನೀನು ಬಂದದಿ ಹಾಡುವುದಕ್ಕ.
ನನ್ನ ಜೋಡಿ ಹುಡುಗಿ ಬಂದದಿ ಹಾಡುವುದಕ್ಕ,
ಏ ನನ್ನ ಜೋಡಿ ನೀನು ಬಂದದಿ ಹಾಡುವುದಕ್ಕ.
ಆ ಹುಡುಗಿ ಹಿಂದಿನ ಬೆಳತನಕ
ತನಕ
ಬಾರ ಹುಡುಗಿ ಎಂದೇನ ಬೆಳತನಕ.
ಏ ನನ್ನ ಜೋಡಿ ನೀನು ಬಂದದಿ ಹಾಡುವುದಕ್ಕ. ಆ ನನ್ನ ಜೋಡಿ ನೀನು ಬಂದದಿ ಹಾಡುವುದಕ್ಕ. ಹುಡುಗಿ ಇವತ್ತ ಬೆಳತನಕ.
ಹೌದಾ?
ಬಾರ ಹುಡುಗಿ ಇವತ್ತ ಬೆಳತನಕ.
ಹೆಣಗಂಡ ಹೆಣಗಂಡ ಹೆಣಗಂಡ.
ಏ
ಹೆಂಗ ಮಾಮನ ಬರ್ತಾ
ಬಿಡಿ, ಇನ್ನೊಂದು ಹೆಜ್ಜೆ ಮುಂದಕ್ಕೆ.
ಹೆಣಗಂಡ ಹೆಚ್ಚು ಕಡಿಮೆ ಮಾಡುವುದಕ್ಕ.
ಏ ಹೆಣ್ಣ ಗಂಡ ಎತ್ತ ಕಡಿಮೆ ಮಾಡುವುದಕ್ಕ.
ನಿನ್ನ ನನ್ನ ಕೂಡಿಸ್ಯಾರ ಹಾಡುವುದಕ್ಕ.
ಏ ನನ್ನ ನಿನ್ನ ನಿನ್ನ ನನ್ನ ನನ್ನ ನಿನ್ನ ನಿನ್ನ ನನ್ನ ನನ್ನ ನಿನ್ನ ಕುಡಿಸ್ಯಾರ ಹಾಡುವುದಕ್ಕ.
ಇಲ್ಲಿ ಸುಮ್ ಸುಮ್ ಕುಡ್ಸ್ಯಾರನ ಮೈಕ್ ಹೆಟ್ಟ ಇಂದು. ಇಲ್ಲಿ ರೊಕ್ಕ ಕೊಟ್ಟಾರ ನಿನ್ ಹೆಣಕ್ಕ.
15,000.
16,000. ನನ್ನ ಹೆಣಕ್ 16,000.
ಹೌದು.
ಸಿಕ್ಕಾಪಟ್ಟಿ ಬಡ್ದಾರ. ಮತ್ ಹೋಗಿ ಹೋಗಿ ರೊಕ್ಕ ಬಾಳ ಹಿಡ್ದಿರ್ಲ ಮತ್ ನೀವು.
ಹಾ.
ಹಾ, ಈಗ ಹೋಗಿ ಹೋಗಿ ಮತ್ತೆ ಹೆಂಗ್ ಮಾಡಾಯ್ತು ಗೊತ್ತೇನ?
ಹೆಂಗ?
ಇದು ಬೇರೆ ಮಾಡತ್ತೆ.
ಹಾ.
ಏ ಹೆಣ ಗಂಡ ಹೆಚ್ಚು ಕಡಿಮೆ ಮಾಡುವುದಕ್ಕ.
ಹೆಣ್ಣ ಗಂಡ ಹೆಚ್ಚ ಕಡಿಮೆ ಮಾಡುವುದಕ್ಕ.
ಏ ನಿನ್ನ ನನ್ನ ಕುಡಿಸ್ಯಾರ ಹಾಡುವುದಕ್ಕ.
ಏ ನನ್ನ ನಿನ್ನ ಕೂಡಿಸ್ಯಾರ ಹಾಡುವುದಕ್ಕ.
ಹಾಡಿ ಹೇಳ ಹುಡುಗಿ ಕೂಡಿದ ಸಬಕ.
ಹಾಡಿ ಹೇಳ ಗೆಳತಿ ಕೂಡಿದ ಸಬಕ.
ಹಾಡಿ ಹೇಳ ಕುಡಿ ಕೂಡಿದ ಸಬಕ.
ಏ ಹಾಡಿ ಹೇಳ ಗೆಳತಿ ಕೂಡಿದ ಸಬಕ.
ಸುಳ್ಳಂದ್ರ ಕೊಡತೀನಿ ಪೂರಣ ಲೇಖ, ಪೂರಣ ಲೇಖ.
ಲೇಖ ಪೂರಣ ಲೇಖ.
ಹೇಳ್ತೀರಿ ನಿನ್ನಾರ. ಬಾ ಹುಡುಗಿ ಇಂದಿನ ಬೆಳತನಕ. ಬಾರ ಗೆಳತಿ ಇವತ್ತ ಬೆಳತನಕ.
ಏ ನನ್ನ ಜೋಡಿ ನೀನು ಬಂದದಿ ಹಾಡುವುದಕ್ಕ. ನನ್ನ ಜೋಡಿ ನೀನು ಬಂದದಿ ಹಾಡುವುದಕ. ಬಾ ಹುಡುಗಿ ಇವತ್ತ ಬೆಳತನಕ, ಬಾರ ಹುಡುಗಿ ಇವತ್ತ ಬೆಳತನಕ.
ಧಾರವಾಡ ಗ್ರಾಮಕ್ಕೆ ಬಂದದ್ದು ಅಂದ್ರ ಹಾ, ಇವ್ರಿಗೆ ತಲ್ಯಾಗ ಮೆಂಬ್ರಿಗೆ ಟಚ್ ಆಗೈತಲ್ಲೋ ಗೊತ್ತಿಲ್ಲ.
ಧಾರವಾಡ ಜಿಲ್ಲಾಕ್ ಬಂದಿರಿ. ಹೌದ್.
ನಾ ಏನ್ ಮಾತು ಹೇಳ್ತಾನ?
ಏನಪ್ಪಾ?
ಇಲ್ಲಿ ಮಂದಿಗೆ ಏನ್ ಕೊಡ್ಬೇಕೈತ್ ನಾವ?
ಏನ್ ಕೊಡ್ಬೇಕಾಗೈತಿ ಮಂದಿಗೆ ಇಲ್ಲಿ?
ಜ್ಞಾನದ ಊಟ ಕೊಡ್ಬೇಕೈತೆ.
ಹೌದು, ಜ್ಞಾನದ.
ಹಾ, ಜ್ಞಾನದ ಊಟ ಅಂದ್ರ ಹೊಟ್ಟಿ ಊಟ ಬೇರೆ, ಜ್ಞಾನದ ಊಟ ಬೇರೆ.
ಹಾ, ಹೌದಾ?
ಜ್ಞಾನದ ಊಟ ಅಂದ್ರ ನೆತ್ತಿ ಊಟ.
ಹೌದಾ?
ಇದ ಹೊಟ್ಟಿ ಊಟ ಬೇರೆ ಆಗತ್ತಪ್ಪ. ಜ್ಞಾನದ ಊಟ ಮಾಡ್ಬೇಕಂದ್ರ 11 ಆಕತಿ, ಬಾರಣ ಆಕತಿ, ಬೆಳಕು ಆಕತಿ.
ಹಾ, ಬೆಳಕು ಆಕೈತಿ, ಹಾ,
ಯಾಕ ಇರ್ಲಿ, ಕಲಾವಿದರು ಬಾಳ ಬಲ್ಲವ್ರದಾರು.
ಹೌದ್.
ಒಂದ್ ಮಾತು ಮಾತಾಡ್ರಿ ಅವ್ರು.
ಏನ್ ಮಾತಾಡ್ಯಾರಪ್ಪ?
ಬೇರೆ ಅತ್ತ.
ಎಲ್ಲಾರ ಜೋಡ್ ಹಾಡಿಕೆ ಮಾಡೋದು ಬೇರೆ ಅತ್ತ.
ಈ ಜಗ್ನೂರ್ ಮೇಳ ಜೋಡಿ ಅಡಿಕೆ ಮಾಡೋದು ಬೇರೆ ಅತ್ತ.
ಅಂದ್ರ ಇವ್ರೇನು ಗಾಡಿ ಒಳಗೇನು ಸಿಂಹದ ಮರಿಯೋದು ತಂದಿರಿ ನೀವು?
ಹಾ, ನಾ ಏನ್ ಮಾತು ಹೇಳ್ತೀನಿ ಕೇಳ್ರಿ.
ಆ
ನಿಮ್ಮ ಜೋಡಿ, ಯಾಕಂದ್ರ ನಿಮ್ಮ ಜೋಡಿ ಒಂದ ನಮ್ಮ ಮನ್ಯಾಗ ಒಂದ
ಹಾ,
ಹೆಣ್ಮರಿ ಒಂದ್ ಸತ್ತು ಹೋಗೈತೆ.
ಹೌದ್.
ಹಾ, ಯಾಕಂದ್ರ ಹಾಡಿ ಹಾಡಿ ಹೆಣ್ಮರಿ ಸತ್ತತ್ತೆ.
ಹೌದಾ?
ಅಲ್ಲ, ಇವ್ರು ಹೇಳ್ತಾರು ಶಂಕರಣ್ಣ ಹನುಮಂತನ ಒಂದ್ ತಿಳಿದಾರ್ದಾರು, ಬಾಳ ಬಲ್ಲವ್ರದಾರು.
ಹೌದ್.
ಇವ್ರಿಗೊಂದ್ ಮಾತು ಹೇಳ್ದತ್ತೆ.
ಏನಪ್ಪ ಮಾತಾ?
ಹಾ, ಜಗತ್ತಿನ ಯಾಕೆ ಕೀರ್ತಿ ಉಳಿಸ್ಬೇಕಂದ್ರ ಯಪ್ಪ ಯಾವ ಯಾಕಂದ್ರ ಅವ್ರು ಮಾತಾಡ್ಕೆ ನಾವು ಮಾತು ಕೊಡ್ಬೇಕಾಗತ್ತೆ.
ಹೌದ್ ಹೌದ್.
ಆ ಇರ್ಲಿ, ತೋಡಿಗೆ ತೋಡಿ ಕೊಡ್ಬೇಕಾಗತ್ತೆ.
ಹಾ,
ಹಾ, ಯಾಕಂದ್ರ ಮುಗುಳ್ಕೊಡ, ಯಾಕಂದ್ರ ಈಗ ಸದ್ದ ಮುಗುಳ್ಕೊಡ ಮೇಳ ಐತಪ್ಪ ಅಂದ್ರ ಅವ್ರು ಜೋಡಿ ಕೊಡ್ಲಿಕ್ಕ, ಯಾಕಂದ್ರ ಅವ್ರು ತೋಡಿ ಕೊಡ್ಲಿಕ್ಕ ನಾ ಏನಾಕತಿ?
ಹೌದಾ? ಹೌದ್. ತೋಡಿ ಆಗ್ಲಿಲ್ಲ.
ಹಾ, ಯಾಕೋ ಅದ ಹುಡುಗಿ ಬಾರಿ ಹುಟ್ಟಿರ ಮಾಡ್ಕೊಂಡ್ ಹೋಗ್ಬೇಕ.
ಹೌದ್.
ಇವ್ರವ್ವ ಹೆಚ್ಚತ್ತ ಬೆಳ್ಸ್ಕೊಂಡ್ ಹೋಗ್ಬೇಕ.
ಹೌದಾ?
ಎಂತ ಕೆಪಾಸಿಟಿ ಇವ್ರ ಪವರ್ ಬರ್ಬೇಕ.
ಯಪ್ಪ ಮುರ್ದೆ ಅದನ್ನ ಮತ್ತೆ ಸ್ಟೇಜ್ ದಾವ ಬಾ.
ಯಾಕಂದ್ರ ನಾ ಮಾತು ಹೇಳ್ತೀನಿ ಕೇಳಿ ಅಪ್ಪ, ಸಿಟ್ಟು ಬರಬಾರ್ದು.
ಹಾ
ನೀವು ಅಂದ್ರ ನಮ್ಮ ಅಪ್ಪಗಳು ಇದು ಬ್ಯಾರೆ ಐತಪ್ಪ, ಅದಕ್ಕ ಹೇಳ್ತ್ನು. ಇನ್ನು ಹೋದಂಗ ಹೋದಂಗ ಹೆಪ್ಪ ಹೇರ್ತೈತಿ, ಗಪ್ ಕುಂಡ್ರಿ.
ಹಾ,
ಯಾಕಂದ್ರ ಇವ್ರಿಗೆ ಎಷ್ಟ್ ಶಾಣೆ ಅದಾರ, ಇವ್ರ ಏನ್ ಮಾತಾಡ್ತಾರ. ಯಾಕಂದ್ರ ನಾ ಏನ್ ಹೇಳತ್ತನಿ
ಏನು?
ಈ ಸತ್ತ ನಮ್ಮ ಗುರುಗಳು ಹೇಳ್ತಾರ.
ಹೌದ್
ನಮ್ಮ ಪರಶು ಮಾಸ್ತರ್ ಬಂದಾರ್ರಿ.
ಹೌದ್
ನಾವು ಬೆಳಗ್ಲಿ ಅಂದ್ರ ನಮ್ಮ ಗುರುಗಳನ್ನ ಕರ್ಸಿದ್ವು.
ಹೌದ್.
ಆ ನಮ್ಮ ಗುರುಗಳು ಹೇಳ್ತಾರ ಏನಂತ, ಯಾಕಂದ್ರ ಈ ಪದ ಎಲ್ಲಿ ಹಾಡ್ಬೇಕ, ಶೂನ್ಯದ ಪದ ಎಲ್ಲಿ ಹಾಡ್ಬೇಕು, ಸೂತ್ರ ಪದ ಎಲ್ಲಿ ಹಾಡ್ಬೇಕು, ಯಾವ ಪದ ಎಲ್ಲಿ ಹಾಡ್ರೆ ಎಲ್ಲಿ ಕಚ್ಚ ಕುಣ್ದತ್ತಿ, ಯಾವ ಟೊಂಗಿ ಕಡ್ದ್ರ ಯಾವ ಟೊಂಗಿ ಕಚ್ಕೊಂಡ್ ಬೀಳ್ದತ್ತಿ.
ಹಾ, ಎಲ್ಲಿ ಹಾಡಬೇಕು? ಹಾ, ಯಾವ ಮನುಷ್ಯನ ಎಲ್ಲಿ ಬಡದ್ರ ಕರ್ಚ್ಕೊಂಡ್ ಬೀಳ್ತೈತಿ.
ಹಾ,
ಹಾ,
20 ನಿಮಿಷ ಅದು ಸುದ್ದಿನ ಹೇಳ್ತೀನಿ ಕಡ್ಕ.
ಏ ಶೂನ್ಯದ ಸುದ್ದಿನ ಹೇಳ್ತೇನ ಕಡಕ,
ನೀವು ಹೆಂಗ್ ಹೇಳ್ತಾರ ಹಂಗ ಹೊಡಿ.
ಯಾರ್ಯಾರ ಇರಲಿಲ್ಲ ಪೈಲಕ.
ಏ ಯಾರ್ಯಾರು ಇರಲಿಲ್ಲ ಕೈಲೇಕ.
ಶೂನ್ಯದ ಸುದ್ದಿನ ಹೇಳ್ತೀನಿ ಕಡ್ಕ.
ಏ ಶೂನ್ಯದ ಸುದ್ದಿನ ಹೇಳ್ತೇನ ಕಡಕ.
ಯಾರ್ಯಾರ ಇರಲಿಲ್ಲ ಪೈಲಕ.
ನಿಮ್ಮವರ ಇರಲಿಲ್ಲ ಪೈಲೇಕ.
ಹೇಳ್ತೀನ ಕೇಳ ಹುಡುಗಿ ನಾನು ಲೇಖ.
ಹೇಳ್ತೇನ ಕೇಳ ನಾಯಿಂದ ಚಕ್ಕ.
ಹೇಳ್ತೀನ ಕೇಳ ಹುಡುಗಿ ನಾನು ಲೇಖ.
ಹೇಳ್ತೇನ ಕೇಳ ನಾಯಿಂದ ಚಕ್ಕ.
ಸುಳ್ಳಂದ್ರ ಕೊಡ್ತೀನಿ ಪುರಾಣ ಲೇಖ.
ಪೂರಣ ಲೇಖ.
ಆ ಹುಡುಗಿ ಎಂದಿನ ಬೆಳತನಕ.
ಅದ
ಬಾರ ಹುಡುಗಿ ಎಂದಿನ ಬೆಳತನಕ.
ಏ ನನ್ನ ಜೋಡಿ ನೀನು ಬಂದದಿ ಹಾಡುವುದಕ್ಕ, ನನ್ನ ಜೋಡಿ ನೀನು ಬಂದದಿ ಹಾಡುವುದಕ್ಕ. ಬಾ ಹುಡುಗಿ ಇವತ್ತ ಬೆಳತನಕ, ಬಾರ ಹುಡುಗಿ ಇವತ್ತ ಬೆಳತನಕ.
ಪರಮಾತ್ಮ ನಮ್ಮಪ್ಪ, ಪರಮಾತ್ಮ ನಮ್ಮಪ್ಪ, ಏ ಪರಮಾತ್ಮ ತಿಳಿದಾನ ತನ ತನಕ.
ಏ ಪರಮಾತ್ಮ ತಿಳಿದಾನ ತನ್ನ ಮನಕ.
ಮನದಲ್ಲಿ ವಿಚಾರ ಮಾಡುವುದಕ್ಕ.
ಏ ಮನದಲ್ಲಿ ವಿಚಾರ ಮಾಡುವುದಕ್ಕ.
ಪರಮಾತ್ಮ ತಿಳಿದಾನ ತನ್ನ ಮನಕ.
ನಮ್ಮಪ್ಪ ತಿಳಿದಾನ ತನ್ನ ಮನಕ.
ಮನದಲ್ಲಿ ವಿಚಾರ ಮಾಡುವುದಕ್ಕ.
ಏ ಮನದಲ್ಲಿ ವಿಚಾರ ಮಾಡುವುದಕ್ಕ.
ಸೃಷ್ಟಿ ಮಾಡಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡ್ಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡ್ಬೇಕಂತ ಹಾಕ್ಯಾನ ಲೆಕ್ಕ.
ಸುಳ್ಳಂದ್ರ ಕೊಡ್ತೀನಿ ಪೂರಣ ಲೇಖ.
ಲೇಖ ಪೂರಣ ಲೇಖ.
ಆ ಹುಡುಗಿ ಎಂದಿನ ಬೆಳತನಕ. ಬಾರ ಗೆಳತಿ ಇವತ್ತ ಬೆಳತನಕ.
ಏ ನನ್ನ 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 ಜೋಡಿ ನೀನು ಬಂದದಿ ಹಾಡುವುದಕ್ಕ. ಆ ನನ್ನ ಜೋಡಿ ನೀನು ಬಂದದಿ ಹಾಡುವುದಕ್ಕ. ಬಾ ಹುಡುಗಿ ಇವತ್ತ ಬೆಳತನಕ, ಬಾರ ಹುಡುಗಿ ಇವತ್ತ ಬೆಳತನಕ.
ಶೂನ್ಯದ ಶೂನ್ಯದ ಸುದ್ದಿನ ಹೇಳ್ತೇನೆ ಕರ್ಕ.
ಶೂನ್ಯದ ಸುದ್ದಿನ ಹೇಳ್ತೇನ ಕಡಕ.
ಯಾರ್ಯಾರ ಇರಲಿಲ್ಲ ಪೈಲಕ.
ಏ ನಿಮ್ಮವರ ಇರಲಿಲ್ಲ ಪೈಲೇಕ.
ಶೂನ್ಯದ ಸುದ್ದಿನ ಹೇಳ್ತೇನೆ ಕರ್ಕ.
ಪುಣ್ಯದ ಸುದ್ದಿನ ಹೇಳ್ತೇನ ಕಡಕ.
ಯಾರ್ಯಾರ ಇರಲಿಲ್ಲ ಪೈಲಾಕ.
ನಿಮ್ಮವರ ಇರಲಿಲ್ಲ ಪೈಲೇಕ.
ಸಂಸೆ ಮಾಡಬೇಡ ಗೆಳತಿ ನಿನ್ನ ಮನಕ.
ಸಂಸೆ ಮಾಡ್ಕೋಬೇಡ ಹುಡುಗಿ ನಿನ್ನ ಮನಕ.
ಸಂಸೆ ಮಾಡಬೇಡ ಹುಡುಗಿ ನಿನ್ನ ಮನಕ.
ಸಂಸೆ ಮಾಡ್ಕೋಬೇಡ ಗೆಳತಿ ನಿನ್ನ ಮನಕ.
ಸುಳ್ಳಂದ್ರ ಕೊಡ್ತೀನಿ ಪೂರಣ ಲೋಕ, ಪೂರಣ ಲೋಕ.
ಓಯ್.
ಏ ಕೆಂಗೈತ ಬರ್ತ ಮಾಮಂದ. ಬಾ ಹುಡುಗಿ ಎಂದೇನ ಬೆಳತನ.
ಏ ಬಾರ ಹುಡುಗಿ,
ಬಾರ ಹುಡುಗಿ ಇವತ್ತ ಬೆಳತನಕ.
ಏ ನನ್ನ ಜೋಡಿ ನೀನು ಬಂದದಿ ಹಾಡೋದಕ, ನನ್ನ ಜೋಡಿ ನೀನು ಬಂದದಿ ಹಾಡೋದಕ. ಬಾ ಹುಡುಗಿ ಇವತ್ತ ಬೆಳತನಕ, ಬಾರ ಹುಡುಗಿ ಇವತ್ತ ಬೆಳತನಕ.
ಪರಮಾತ್ಮ ನಮ್ಮಪ್ಪ, ಪರಮಾತ್ಮ ನಮ್ಮಪ್ಪ, ಪರಮಾತ್ಮ ತಿಳಿದನ ತನ್ನ ಮನಕ.
ಏ ನಮ್ಮಪ್ಪ ತಿಳಿದಾನ ತನ್ನ ಮನಕ.
ನಮ್ಮಪ್ಪ ತಿಳಿದನ ತನ್ನ ಮನಕ.
ಪರಮಾತ್ಮ ತಿಳಿದಾನ ತನ್ನ ಮನಕ.
ಮನದಲ್ಲಿ ವಿಚಾರ ಮಾಡುವುದಕ್ಕ.
ಮನದಲ್ಲಿ ವಿಚಾರ ಮಾಡುವುದಕ.
ಸೃಷ್ಟಿ ಮಾಡಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡ್ಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡ್ಬೇಕಂತ ಹಾಕ್ಯಾನ ಲೆಕ್ಕ.
ಸುಳ್ಳಂದ್ರ ಕೊಡ್ತೀನಿ ಪೂರಣ ಲೋಕ,
ಪೂರಣ ಲೇಖ.
ಬಾ ಹುಡುಗಿ ಎಂದೇನ ಬೆಳತನಕ, ಬಾರ ಗೆಳತಿ ಇವತ್ತ ಬೆಳತನಕ.
ನನ್ನ ಜೋಡಿ ನೀನು ಬಂದದಿ ಹಾಡೋದಕ, ನನ್ನ ಜೋಡಿ ನೀನು ಬಂದದಿ ಹಾಡೋದಕ. ಬಾ ಹುಡುಗಿ ಇವತ್ತ ಬೆಳತನಕ, ಬಾರ ಹುಡುಗಿ ಇವತ್ತ ಬೆಳತನಕ.
ಪರಮಾತ್ಮ ನಮ್ಮಪ್ಪ, ಏ ಪರಮಾತ್ಮ ತಿಳಿದಾನ ತನ್ನ ಮನಕ.
ನಮ್ಮಪ್ಪ ತಿಳಿದಾನ ತನ್ನ ಮನಕ.
ಮನದಲ್ಲಿ ವಿಚಾರ ಮಾಡುವುದಕ್ಕ.
ಏ ಮನದಲ್ಲಿ ವಿಚಾರ ಮಾಡುವುದಕ.
ಪರಮಾತ್ಮ ತಿಳಿದಾನ ತನ್ನ ಮನಕ.
ನಮ್ಮಪ್ಪ ತಿಳಿದಾನ ತನ್ನ ಮನಕ.
ಮನದಲ್ಲಿ ವಿಚಾರ ಮಾಡುವುದಕ್ಕ.
ಮನದಲ್ಲಿ ವಿಚಾರ ಹಾಡುವುದಕ್ಕ.
ಸೃಷ್ಟಿ ಮಾಡಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡ್ಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡ್ಬೇಕಂತ ಹಾಕ್ಯಾನ ಲೆಕ್ಕ.
ಸುಳ್ಳಂದ್ರ ಕೊಡ್ತೀನಿ ಪೂರ್ಣ
ಲೇಖ, ಪೂರಣ ಲೇಖ.
ಹೆಂಗಾಯ್ತು?
ಮುಯ್ಯತ್ತ ಮುಯ್ಯ.
ಮುರಿದು ಯಾಕ ಬಂದಾರ ಅವರು?
ಹಂಗೇನಾಗುದಿಲ್ಲಪ್ಪ. ಅವರ ಹಾದ ವರ್ಷ ಹಿಂಗಿತ್ತ ಈ ಸಲ ಟೇಜ್ ಗಚ್ಚಿಕ್ಯಾರ. ನೀ ತಿಳ್ಕೊಬೇಡ ಹಂಗ.
ಆ ಗಂಡಸರು ಬರ್ತ ಹಂಗೈತಿ ಅದ.
ಬಾ ಹುಡುಗಿ ಹಿಂದೇನ ಬೆಳತನಕ, ಬಾರಿಗೆ ಹತ್ತಿ ಇವತ್ತ ಬೆಳತನಕ.
ಹೌದಾ? ನನ್ನ ಜೋಡಿ ನೀ ಬಂದದಿ ಹಾಡೋದಕ್ಕ, ನನ್ನ ಜೋಡಿ ನೀನು ಬಂದದಿ ಹಾಡೋದಕ್ಕ, ಬಾ ಹುಡುಗಿ ಇವತ್ತ ಬೆಳತನಕ, ಬಾರ ಹುಡುಗಿ ಇವತ್ತ ಬೆಳತನಕ.
ಏಕಾಂಗಿ ಏಕಾಂಗಿಯಾಗಿ ಅವ ಇರುವುದಕ್ಕ.
ಏಕಾಂಗಿಯಾಗಿ ಅವ ಇರುವುದಕ್ಕ.
ಯಾರ್ಯಾರ ಇರಲಿಲ್ಲ ಪೈಲಕ.
ನಿಮ್ಮವ್ವ ನಿಮ್ಮವ್ವ mummy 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 mummy, ನಿಮ್ಮವ್ವ ಇರಲಿಲ್ಲ ಪೈಲಕ.
ಏಕಾಂಗಿಯಾಗಿ ಅವ ಇರುವುದಕ್ಕ.
ಏಕಾಂಗಿಯಾಗಿ ಅವ ಇರುವುದಕ್ಕ.
ನಿಮ್ಮವ್ವ ಇಲ್ಲ ಕಾಲಕ್ಕ.
ನಿಮ್ಮವ್ವ ಇರಲಿಲ್ಲ ಕಾಲಕ.
ಸೃಷ್ಟಿ ಮಾಡಲಕ್ಕ ಇರ್ಬೇಕ ಲೇಖ.
ಸೃಷ್ಟಿ ಮಾಡ್ಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡಬೇಕಂತ ಹಾಕ್ಯಾನ ಲೆಕ್ಕ.
ಸೃಷ್ಟಿ ಮಾಡ್ಬೇಕಂತ ಹಾಕ್ಯಾನ ಲೆಕ್ಕ.
ಸುಳ್ಳಂದ್ರ ಕೊಡ್ತೀನಿ ಪೂರಣ ಲೇಖ.
ಪೂರಣ ಲೇಖ.
ನೋಡ್ಕಲ್ಲಿ. ಹೌದು, ಹಣ್ಮ್ಯಾ ಹಣಮಪ್ಪ ನಿಂತಂಗ ಆತ್ ನೋಡ. ಬಾ ಹುಡುಗಿ ಎಂದೇನ ಬೆಳತನಕ, ಬಾರ ಗೆಳತಿ ಇವತ್ತ ಬೆಳತನಕ.
ನನ್ನ ಜೋಡಿ ನೀನು ಬಂದದಿ ಹಾಡೋದಕ, ನನ್ನ ಜೋಡಿ ನೀನು ಬಂದದಿ ಹಾಡೋದಕ, ಬಾ ಹುಡುಗಿ ಇವತ್ತ ಬೆಳತನಕ, ಬಾರ ಹುಡುಗಿ ಇವತ್ತ ಬೆಳತನಕ.
ಏಕಾಂಗಿ ಏಕಾಂಗಿ ಏಕಾಂಗಿಯಾಗಿ ಅವ ಇರುವುದಕ್ಕ.
ಏಕಾಂಗಿಯಾಗಿ ಅವ ಇರುವುದಕ್ಕ.
ಯಾರ್ಯಾರ ಇರಲಿಲ್ಲ ಪೈಲಕ.
ನಿಮ್ಮವ್ವ ಇರಲಿಲ್ಲ ಪೈಲೇಕ.
ಸಂಶಯ ಮಾಡಬೇಡ ಹುಡುಗಿ ನಿನ್ನ ಮನಕ.
ಸಂಶಯ ಮಾಡ್ಕೋಬೇಡ ಗೆಳತಿ ನಿನ್ನ ಮನಕ.
ಸಂಶಯ ಮಾಡಬೇಡ ಗೆಳತಿ ನಿನ್ನ ಮನಕ.
ಸಂಶಯ ಮಾಡ್ಕೋಬೇಡ ಹುಡುಗಿ ನಿನ್ನ ಮನಕ.
ಸುಳ್ಳಂದ್ರ ಕೊಡತೀನಿ ಪೂರನ
ಲೇಖ, ಪೂರಣ ಲೇಖ. ಓಯ್ ಓಯ್. ಬೆದ್ದಿ ಗಟ್ರ ಐತಿ.
ಎಲ್ಲ ಈ ಕಡೆ ಹಾಕ್ನಾಳ.
ಹೊಳ.
ಇವ್ರು ನೋಡಿ ದಾಟಿ ನೆನಪಾಕೈತಿ ನನಗ.
ಹೆಂಗ್ ನೆನಪಾಗತೈತಿ?
ಹೆಂಗಲ್ಲ?
ಹಾ ಹಾ.
ಹಿಡ್ಕೊ ಹೇಳ್ತನ.
ಹಿಡ್ದಾರ.
ಹೋಗಿಲ್ಲ.
ಹಾ.
ಪತ್ರ ಸಮನಿಯ.